ಯಾರ್ಯಾರು ಎಲೆಕ್ಟ್ರಿಕ್ ಸ್ಕೂಟರ್ನ ತಗೋಬೇಕು ಅಂತ ಇದ್ರೆ ಅಂತವ್ರಿಗೆ ಸರ್ಕಾರ ಒಂದು ಸಿಹಿ ಸುದ್ದಿನ ತಗೊಂಬಂದಿ ಅಂತ ಹೇಳ್ಬೋದು. ಏನದು ಅಂದ್ರೆ, ಎಲೆಕ್ಟ್ರಿಕ್ ಸ್ಕೂಟರ್ಗಳು ಮತ್ತು ಎಲೆಕ್ಟ್ರಿಕ್ ವಾಣಿಜ್ಯ ಪರ್ಪಸ್ಗೆ ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡೋ ಆಟೋಗಳ ಮೇಲೆ ಸಬ್ಸಿಡಿ ಸರ್ಕಾರ ಕೊಡ್ತಾ ಇದೆ. ಈ ಸಬ್ಸಿಡಿಯನ್ನು ತಗೊಳ್ಳಲು ನೀವು ಯಾವುದೇ ರೀತಿ ಗೌರ್ಮೆಂಟ್ ಆಫೀಸ್ಗೆ ಹೋಗಿ ಅಲ್ದಾಡ್ಬೇಕಾಗಿಲ್ಲ, ಅರ್ಜಿಗಳನ್ನ ಅಪ್ಲೈ ಮಾಡಿ ಅಲ್ಲಿ ನೀವು ವೆಯ್ಟ್ ಮಾಡೋ ಪರಿಸ್ಥಿತಿ ಇಲ್ಲ. ನೀವು ಡೈರೆಕ್ಟ್ ಆಗಿ ಏನು ಮುಂಚಿನ ತರ ಹೋಗಿ ಶೋರೂಮ್ ಅಲ್ಲಿ ಏನ್ ಗಾಡಿ ತಗೊಂತೀರಾ ಅಲ್ಲೇ ಹೋಗಿ ನೀವೇನಾದ್ರೂ ಗಾಡಿ ತಗೊಂಡಾಗ ಈ ಸಬ್ಸಿಡಿ ನಿಮ್ಗೆ ಸಿಗುತ್ತೆ. ಈ ಎಲೆಕ್ಟ್ರಿಕ್ ವೆಹಿಕಲ್ಗಳ ಮೇಲೆ ಏನ್ ಸಬ್ಸಿಡಿ ಕೊಡ್ತಾ ಇದ್ದಾರಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿರೋ ಯೋಜನೆ. ಇದನ್ನ ಇ ಎಂ ಪಿ ಎಸ್ ಯೋಜನೆ ಅಂತ ಕರೀತಾರೆ. ಯಾವ್ಯಾವ ಎಲೆಕ್ಟ್ರಿಕ್ ಗಾಡಿಗಳ ಮೇಲೆ ಎಷ್ಟೆಷ್ಟು ಸಬ್ಸಿಡಿ ಸಿಗುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ ಹೋಗ್ಬೇಡಿ, ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಮುಂಚೆ ಎಲೆಕ್ಟ್ರಿಕ್ ಗಾಡಿಗಳು ನಮ್ಮ ರೋಡ್ಗಳಲ್ಲಿ ಕಾಣಿಸ್ತಾನೆ ಇರ್ತಿರ್ಲಿಲ್ಲ. ಕೇವಲ ಪೆಟ್ರೋಲ್ ಗಾಡಿಗಳು ಅಥವಾ ಡೀಸೆಲ್ ಗಾಡಿಗಳು ಸ್ಕೂಟರ್ಗಳಲ್ಲಿದ್ದರೆ, ಅದೇ ರೀತಿ ಆಟೋಗಳಲ್ಲಿ ಬಂದರೆ ಎಲ್ ಪಿ ಜಿ ಗಾಡಿಗಳು ಕೂಡ ನಮಗೆ ಕಾಣಿಸ್ತಿದ್ವು. ಇವಾಗ ಏನಿದ್ರು ರೋಡಲ್ಲಿ ಬೆಂಗಳೂರು ಅಂತ ಸಿಟಿಗಳಲ್ಲಿ ರೋಡಲ್ಲಿ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಸ್ಕೂಟರ್ಗಳು ಎಲೆಕ್ಟ್ರಿಕಲ್ ಆಗಿ ಹೋಗಿದೆ. ಎಲೆಕ್ಟ್ರಿಕ್ ಗಾಡಿಗಳ ಬೆಲೆ ಕೂಡ ಪೆಟ್ರೋಲ್ ಗಾಡಿಗಳ ಬೆಲೆಗಿಂತ ಸ್ವಲ್ಪ ಜಾಸ್ತಿನೇ ಅಂತಾನೆ ಹೇಳ್ಬೋದು. ಅದರಲ್ಲೂ ಪೆಟ್ರೋಲ್ ಗಾಡಿಗಳಿಗೆ ಡೈಲಿ ನೀವು ಹೋಗ್ಬೇಕು, ಪೆಟ್ರೋಲ್ ಹಾಕ್ಸ್ಬೇಕು, ಡೈಲಿ ಖರ್ಚು ಮಾಡೋ ನೆಸಿಟಿ ಇರುತ್ತೆ. ಆದರೆ ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೊಂಡ್ರೆ ನೀವು ಮನೇಲೇ ಕುತ್ಕೊಂಡು ಆರಾಮಾಗಿ ಚಾರ್ಜ್ ಮಾಡ್ಬೋದು. ಸ್ವಲ್ಪ ಎಲೆಕ್ಟ್ರಿಸಿಟಿ ಬಿಲ್ ಬರುತ್ತೆ, ಅದೊಂದು ಒಂದು ಪ್ರಾಬ್ಲಮ್ ಬಿಟ್ಟರೆ, ನೀವು ಸ್ವಲ್ಪ ಎಲೆಕ್ಟ್ರಿಸಿಟಿ ಬಿಲ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಪ್ರಾಬ್ಲಮ್ ಬಿಟ್ಟರೆ ನಿಮಗೆ ಪೆಟ್ರೋಲ್ ಅಷ್ಟು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಪೆಟ್ರೋಲ್ ಪ್ರೈಸ್ ಕೂಡ ಇವಾಗ ಗಗನಕ್ಕೆ ಏರ್ತಿರೋದ್ರಿಂದ ಎಲೆಕ್ಟ್ರಿಕ್ ಗಾಡಿಗಳು ಎಲ್ಲೋ ಒಂದ್ ಕಡೆ ಬೆಸ್ಟ್ ಚಾಯ್ಸ್ ಆಗಿ ಕೂಡ ಕಾಣುತ್ತೆ. ಈ ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಬೆಲೆ ಅಲ್ಲಿರೋ ಬ್ಯಾಟ್ರಿಗಳಿಗೆ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಸೆಂಟ್ರಲ್ ಗೌರ್ಮೆಂಟಿನ ಈ ಸ್ಕೀಮಲ್ಲಿ ನಿಮಗೆ ಏನು ನಿಮಗೆ ಸಬ್ಸಿಡಿ ಸಿಗುತ್ತೆ ಅದು ಬ್ಯಾಟ್ರಿ ಮೇಲೆ ಸಿಗೋದು. ನಿಮ್ಮ ಬ್ಯಾಟ್ರಿಯ ಪವರ್ ಎಷ್ಟು, ಬ್ಯಾಟ್ರಿ ಎಷ್ಟು ಪವರ್ ಬೇಕಾಗುತ್ತೆ. ಒಂದು ಸ್ಕೂಟ್ರಿಗೆ ಸ್ವಲ್ಪ ಕಮ್ಮಿ ಸಾಕು, one one point five kilowatt ಸಾಕು. ಸ್ವಲ್ಪ ಆಟೋಗಳಿಗೆ ಹೋದರೆ ವಾಣಿಜ್ಯ ಆಟೋಗಳಿಗೆ ಸ್ವಲ್ಪ ಜಾಸ್ತಿ ಬೇಕು, ಅದ್ರ ಮೇಲೆ ಈ ಸಬ್ಸಿಡಿ ನಿರ್ಧಾರಿತವಾಗಿರುತ್ತೆ. ಈ ಸೆಪ್ಟೆಂಬರ್ ಮೂವತ್ತವರೆಗೂ ಮಾತ್ರ ಯೋಜನೆ ಇತ್ತು. ಇವಾಗ ಎರಡರಿಂದ ಮೂರು ತಿಂಗಳು ಈ ಯೋಜನೆಯನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ನಾನು ಆಗ್ಲೇ ಹೇಳ್ದಂಗೆ ಬ್ಯಾಟ್ರಿ ಕೆಪಾಸಿಟಿ ಮೇಲೆ ಈ ಸಬ್ಸಿಡಿ ನಿರ್ಧಾರಿತವಾಗಿರುತ್ತೆ. ಎಲ್ಲ ಒಂದ್ ಕಡೆ ನೀವು ಒಂದು ಸ್ಕೂಟರ್ನ ತಗೋತೀರಾ ಅಂದ್ರೆ ಒನ್ ಕಿಲೋವಾಟ್ ಬ್ಯಾಟ್ರಿ ಇದ್ರೆ ಸಾಕು, ಆ ಬ್ಯಾಟ್ರಿಗೆ ನಿಮಗೆ ಆಲ್ಮೋಸ್ಟ್ ನಿಮಗೆ ಹದಿನೈದು ಸಾವಿರದವರೆಗೂ ಸಬ್ಸಿಡಿ ಸಿಗುತ್ತೆ. ಆ ಮುಂಚೆ ಇದನ್ನ ಹದಿನೈದು ಸಾವಿರದ ಹತ್ತು ಸಾವಿರ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಕೇಂದ್ರ ಸರ್ಕಾರ ಮಾಡಿತ್ತು. ಇವತ್ತು ಇದನ್ನ ವಾಪಸ್ ಅವರು ತಗೊಂಡೋಗಿ ಒಂದು ಕಿಲೋವ್ಯಾಟ್ ಯಾವುದೇ ಒಂದು ಸ್ಕೂಟರ್ಗಳನ್ನ ತಗೊಂಡ್ರು ಹದಿನೈದು ಸಾವಿರದವರೆಗೂ ನಿಮಗೆ ಸಬ್ಸಿಡಿ ಸಿಗುತ್ತೆ. ಒನ್ ಕಿಲೋವ್ಯಾಟ್ ಸ್ಕೂಟರ್ಗಳಿಗೆ ಕೆಲವೊಂದು ಕಡೆ ಹತ್ತರಿಂದ ಹದಿನೈದು ಸಾವಿರ ಸಬ್ಸಿಡಿ ಸಿಕ್ಕರೆ, ಆಗ ಹೋಗ್ತಾ ಹೋಗ್ತಾ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಏನು ದೊಡ್ಡ ದೊಡ್ಡ ಗಾಡಿ ಹೋಗ್ಬಿಟ್ಟು ಆಟೋಗಳಿಗೆ ಒಂದೊಳ್ಳೆ ಮೂವತ್ತರಿಂದ ಐವತ್ತು ಸಾವಿರದವರೆಗೂ ಸಬ್ಸಿಡಿ ಸಿಗೋ ಚಾನ್ಸಸ್ ಕೂಡ ಇದೆ. ನಾವು ಕೂಡ ಇವಾಗ ಕೇಳ್ತಾ ಇರ್ತೀವಿ, ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೊಂಡ್ಮೇಲೆ ಹಲವಾರು ಜನ ಪ್ರಾಬ್ಲಮ್ ಅಲ್ಲಿ ಸಿಗಾಕೊಂಡಿರೋ ನೋಡಿರ್ತೀವಿ. ಕೆಲವು ಕಡೆ ಪೆಟ್ರೋಲ್ ಹಾಕ್ಸ್ಬೇಕು, ನೀವು ಎಲ್ಲಾದ್ರೂ ಹತ್ರದ ಹೋಗಿ ಪೆಟ್ರೋಲ್ ಪಂಪ್ ಹೋದ್ರೆ ಆರಾಮಾಗಿ ಹೋಗಿ ಪೆಟ್ರೋಲ್ ಹಾಕ್ಸ್ಕೋಬಹುದು. ಆದ್ರೆ ಎಲೆಕ್ಟ್ರಿಕ್ ಗಾಡಿಗಳು ಹಾಗಿರಲ್ಲ, ಎಷ್ಟು ಚಾರ್ಜ್ ಇರುತ್ತೆ ಅದ್ರ ಮೇಲೆ ನೀವು ಗಾಡಿ ಓಡಿಸ್ತೀರಾ, ಹತ್ರದಲ್ಲಿರೋ ಚಾರ್ಜಿಂಗ್ ಸ್ಟೇಷನ್ ಎಷ್ಟು ದೂರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಗಾಡಿಗಳು ಯಾವಾಗಲೂ ನೀವು ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೋತೀರಾ ಅಂದ್ರೆ ಈ ಮೂರು ವಿಷಯಗಳನ್ನ ಗಮನದಲ್ಲಿಟ್ಕೊಳ್ಳಿ. ಅದು ಯಾವ್ದು ಅಂದ್ರೆ, ಎಲೆಕ್ಟ್ರಿಕ್ ಗಾಡಿಗೆ ತಗೋಬೇಕಾದ್ರೆ ಆ ಗಾಡಿದು ಚಾರ್ಜಿಂಗ್ ಕೆಪಾಸಿಟಿ ಎಷ್ಟಿದೆ, ಎಷ್ಟು ಫಾಸ್ಟ್ ಆಗಿ ಆ ಗಾಡಿ ಚಾರ್ಜ್ ಆಗುತ್ತೆ ಅಂತ ನೋಡ್ಕೊಳ್ಳಿ. ಯೂನಿವರ್ಸಲ್ ಚಾರ್ಜಿಂಗ್ ಕೇಬಲ್ ಇರೋ ಗಾಡಿಗಳನ್ನ ಮಾತ್ರ ತಗೊಳ್ಳಿ. ಹಾಗೂ ಸರ್ವಿಸ್ ಹೇಗಿದೆ ಆ ಬ್ರ್ಯಾಂಡ್, ಯಾವ್ದಾದ್ರು ಕಂಪ್ನಿ ಎಲೆಕ್ಟ್ರಿಕ್ ಗಾಡಿ ನೀವು ತಗೋತೀರಾ ಅಂದ್ರೆ ಸರ್ವಿಸ್ ಸೆಂಟರ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಹಲವಾರು ಬಾರಿ ನೀವೇ ನೋಡಿರ್ತೀರಾ ಸೋಷಿಯಲ್ ಮೀಡಿಯಾಲಿ ಇವಾಗ ಒಂದು ಟ್ರೆಂಡಿಂಗ್ ನೋಡ್ತಾ ಇದೆ, ಹಲವಾರು ಗಾಡಿಗಳನ್ನ ಸುಟ್ಟಿರೋದು, ಆ ಗಾಡಿಗಳ ಶೋರೂಮ್ ಮುಂದೆ ಹೋಗಿ ಧರಣಿ ಕೂತಿರೋದನ್ನ ನೋಡಿದೀವಿ. ಹಾಗೆ ಅದೇ ರೀತಿ ಆ ಶೋರೂಮ್ಗಳನ್ನ ಬೆಂಕಿ ಹಚ್ಚಕ್ಕೆ ಟ್ರೈ ಮಾಡೋರು ನೋಡಿದೀವಿ. ಹಾಗೆ ಗಾಡಿನೂ ಕೂಡ ಬೆಂಕಿ ಹಚ್ಚಿ ಇದು ಯಾವುದಕ್ಕೂ ಉಪಯೋಗ ಇಲ್ಲ ಕಣಪ್ಪ, ಸರ್ವಿಸ್ ತುಂಬಾ ಕೆಟ್ಟದಾಗಿದೆ, ಅದು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಎಲೆಕ್ಟ್ರಿಕ್ ಗಾಡಿಗಳ ಸರ್ವಿಸ್ಗೆ ಅನ್ನೋ ಕಾರಣಕ್ಕೆ ಬೆಂಕಿ ಹಚ್ಚಿರೋ ಜನರು ಕೂಡ ಇದ್ದಾರೆ. ಜೊತೆಗೆ ಎಲೆಕ್ಟ್ರಿಕ್ ಗಾಡಿಗಳ ಸ್ವಲ್ಪ ಬೆಲೆ ಕೂಡ ಜಾಸ್ತಿ ಆಗಿರೋದ್ರಿಂದ ಹಲವಾರು ಕಂಪ್ನಿಗಳು ಯಾವ ಥರ ಬಂದಿದೆ ಅಂದರೆ ಸ್ವಲ್ಪ ಕಮ್ಮಿ ರೇಟಿಗೆ ಎಲೆಕ್ಟ್ರಿಕ್ ಗಾಡಿನ ಕೊಟ್ಟು ಸ್ವಲ್ಪ ಕಂಪ್ನಿಗಳೇನು ಮಾಡ್ತಿದೆ, ಕಡಿಮೆ ಗುಣಮಟ್ಟದ ಕಳಪೆ ಗುಣಮಟ್ಟದ ಗಾಡಿಗಳನ್ನ ಸೆಲ್ ಮಾಡ್ತಿದ್ದಾರೆ ಕಮ್ಮಿ ಕಮ್ಮಿ ಪ್ರೈಸ್ಗೆ. ಅವಾಗೇನಾಗುತ್ತೆ, ನಿಮಗೆ ಆರು ತಿಂಗಳು ಒಂದು ವರ್ಷದಲ್ಲಿ ಗಾಡಿ ಕೆಟ್ಟೋಗೋದು, ಬ್ಯಾಟ್ರಿ ಹಾಳಾಗೋದು, ಈಗ ಹಲವಾರು ಸಮಸ್ಯೆ ಆಗುತ್ತೆ. ಇನ್ನೊಂದು ವಿಷಯ ಅಂದರೆ ನೀವೇನಾದರೂ ಪ್ಲಾನ್ ಮಾಡ್ತಿದ್ರೆ ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೊಳ್ಳಿಕ್ಕೆ ಇಷ್ಟೆಲ್ಲ ಸಮಸ್ಯೆ ಇದ್ರು ನಿಮಗೆ ಒಳ್ಳೆ ಕಂಪ್ನಿ ಇದ್ರೆ ಗಾಡಿ ತೊಗೊಂಡ್ರೆ ನಿಮ್ಗೆ ಯಾವುದೇ ರೀತಿ ಚಿಕ್ಕ ಪುಟ್ಟ ಸಮಸ್ಯೆ ಬರುತ್ತೆ ವಿನಃ ದೊಡ್ಡ ದೊಡ್ಡ ಸಮಸ್ಯೆಗೆ ನೀವು ಸಿಗಾಕೊಳ್ಳಲ್ಲ. ಆ ಕಾರಣಕ್ಕೋಸ್ಕರ ಒಳ್ಳೊಳ್ಳೆ ಕಂಪ್ನಿಯ ಗಾಡಿಗಳು ತೊಗೊಳ್ಳಿ, ಓಡಿಸಿ ಒಂದ್ಸಲ ನೋಡಿ, ಯಾರಾದರೂ ಅಕ್ಕಪಕ್ಕ ಫ್ರೆಂಡ್ಸ್ ತೊಗೊಂಡಿದ್ರೆ ಅವ್ರಿಗೆ ಒಂದ್ಸಲ ಕೇಳಿ ಆಮೇಲೆ ಮಾತ್ರ ಈ ಗಾಡಿಗಳನ್ನು ತೊಗೊಳ್ಳಿ. ತೊಗೊಂಡಾಗ ನಿಮಗೆ ಚಿಕ್ಕ ಪುಟ್ಟ ಸಮಸ್ಯೆ ಬರುತ್ತೆ ಹೊರತು ದೊಡ್ಡ ಸಮಸ್ಯೆ ಬರಲ್ಲ. ಗಾಡಿ ತೊಗೊಳದಿದ್ರೆ ಇನ್ನೂ ಎರಡರಿಂದ ಮೂರು ತಿಂಗಳೊಳಗೆ ಗಾಡಿನ ತೊಗೊಳೋದನ್ನ ಪ್ಲಾನ್ ಮಾಡ್ಕೊಳ್ಳಿ. ಯಾಕೆಂದರೆ ಈ ಸಬ್ಸಿಡಿ ನೆಕ್ಸ್ಟ್ ತಿಂಗಳು ಇರುತ್ತೋ ಗೊತ್ತಿಲ್ಲ, ಇವಾಗಂತೂ ಸಿಗುತ್ತೆ ನಿಮಗೆ. ಏನಿಲ್ಲ ಆದರೂ ಹದಿನೈದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಕಮ್ಮಿ ಅಂದರೂ ಸಿಕ್ಕೇ ಸಿಗುತ್ತೆ ನಿಮಗೆ ಡಿಸ್ಕೌಂಟು, ಅಥವಾ ಹತ್ತು ಸಾವಿರ ರೂಪಾಯಿ ಏನಿಲ್ಲ ಆದರೂ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಡಿಸ್ಕೌಂಟ್ ಅಥವಾ ಸಬ್ಸಿಡಿ ಸಿಕ್ಕೇ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ತಗೊಳ್ಳೋದಿದ್ರೆ ಈವಾಗಲೇ ಪ್ಲ್ಯಾನ್ ಮಾಡ್ಕೋಬಿಡಿ. ನೆನಪಿರ್ಲಿ ಸ್ನೇಹಿತರೆ, ಸರ್ವಿಸ್ ಕಾಸ್ಟ್ ಕೂಡ ಯಾವುದೇ ರೀತಿ ಪೆಟ್ರೋಲ್ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮಟ್ಟಕ್ಕೆ ಎಲೆಕ್ಟ್ರಿಕ್ ಗಾಡಿಗಳ ಸರ್ವಿಸ್ ಕಾಸ್ಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾನು ಒಬ್ಬ ಡೆಲಿವರಿ ಬಾಯ್ ಹತ್ರ ಕೂಡ ಮಾತಾಡಿದೆ, ಅವರು ಮುಂಚೆ ಎಲೆಕ್ಟ್ರಿಕ್ ಗಾಡಿ ಇಟ್ಕೊಂಡಿದ್ರು, ಇವಾಗ ಪೆಟ್ರೋಲ್ ಗಾಡಿಗೆ ವಾಪಸ್ ಬಂದಿದ್ದಾರೆ. ಯಾಕೆ ಈ ಥರ ಮಾಡಿದ್ರು, ಎಲ್ಲರೂ ಎಲೆಕ್ಟ್ರಿಕ್ ಗಾಡಿಗಳನ್ನ ಯೂಸ್ ಮಾಡ್ತಾರೆ, ನೀವ್ಯಾಕೆ ಬಂದ್ರಿ ಅಂತ ಕೇಳಿದಾಗ ನನಗಾಗಲೇ ಆಲ್ಮೋಸ್ಟ್ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗ್ಬಿಡ್ತು. ಗಾಡಿ ಎಲ್ಲ ತೊಗೊಂಡೆ, ನನಗೆ ಚಾರ್ಜಿಂಗ್ ಕೂಡ ಚೆನ್ನಾಗಿ ಆಗ್ತಾ ಇತ್ತು. ಫಸ್ಟ್ ಆರು ತಿಂಗಳೆಲ್ಲ ಚೆನ್ನಾಗೇ ಇತ್ತು, ಗಾಡಿಗಳ ಚ ಗಾಡಿ ಕೂಡ ಚೆನ್ನಾಗಿ ಓಡಿಸ್ತಾ ಇದ್ದೆ. ಬಟ್ ಆರು ತಿಂಗಳಾದ್ಮೇಲೆ ಏನೋ ಒಂದು ಚಿಕ್ಕ ಡ್ಯಾಮೇಜ್ ಆಯಿತು ಗಾಡಿಯಲ್ಲಿ, ಒಳ ಒಂದೇ ಸಲ ಸ್ಟಾಪ್ ಆಗೋಯ್ತು. ಫಾಸ್ಟ್ ಚಾರ್ಜಿಂಗ್ ಆಗ್ತಿತ್ತು, ಸಿಕ್ಕಾಪಟ್ಟೆ ಒಂದು ನಾಲ್ಕೈದು ಗಂಟೆ ತೊಗೊಂಡ್ಬಿಡ್ತು ಚಾರ್ಜ್ ಹಾಕಿ, ಎಷ್ಟೊತ್ತಾದ್ರೂ ಚಾರ್ಜ್ ಸರಿಗೆ ಆಗ್ತಿರ್ಲಿಲ್ಲ ಅಂತ ಕಂಪ್ನಿಗೆ ಹೋಗಿ ಕಂಪ್ಲೇಂಟ್ ಮಾಡಿದಾಗ ನೀವೇನೋ ಮಾಡ್ಕೊಂಡ್ ಬಂದಿರ ಅಂತ ನಮ್ಮ ಮೇಲೆ ಹಾಕಿದ್ರು. ಇಲ್ಲ ಪವರ್ ಫ್ಲಕ್ಚುಯೇಷನ್ ಇದೆ ನಿಮ್ಮ ಬಿಲ್ಡಿಂಗಲ್ಲಿ, ಆ ಕಾರಣಕ್ಕೋಸ್ಕರ ಆಯಿತು ಅಂತ ಹೇಳಿದ್ರು. ಆ ಕಾರಣಕ್ಕೋಸ್ಕರ ಸರ್ವಿಸ್ ಕೂಡ ಬಿಲ್ ಎಷ್ಟಾಗುತ್ತೆ ಅಂದರೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ ಇದನ್ನ ರಿಪೇರಿ ಮಾಡೋಕ್ಕೆ, ನಲ್ವತ್ತು ಸಾವಿರ ಆಗುತ್ತೆ ಅಂತಂದ್ರು. ಅಷ್ಟೊಂದು ನಾನು ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಿಕೊಂಡು ನಾನು ಇದ್ರ ಮೇಲೆ ಗಾಡಿ ಖರ್ಚು ಮಾಡಿ ನಾನು ತಲೆ ಕೆಡಿಸ್ಕೊಳ್ಳೋಕ್ಕಿಂತ ವಾಪಸ್ ಪೆಟ್ರೋಲ್ ಗಾಡಿನೇ ಬೆಸ್ಟಪ್ಪ ಅಂತ ನಾನು ವಾಪಸ್ ಬಂದೆ ಅಂತ ಅವ್ರು ಹೇಳಿದ್ರು. ಪೆಟ್ರೋಲ್ ಗಾಡಿಗಳು ಇವತ್ತಿಂದ ಇಲ್ಲ, ಐವತ್ತು ವರ್ಷದಿಂದ ಇದ್ದಾವೆ. ಮತ್ತೆ ಯಾವುದೇ ಕಂಪ್ನಿ ತೊಗೊಂಡ್ರು ನಿಮಗೆ ಎಲ್ಲ ಬ್ರ್ಯಾಂಡ್ಗಳು ಹೊಸ ಹೊಸ ಗಾಡಿ ಬಿಡ್ತಾ ಇರ್ತಾರೆ, ಅವ್ರು ತುಂಬ ಚೆನ್ನಾಗಿ ಟೆಸ್ಟ್ ಕೂಡ ಮಾಡ್ತಾರೆ. ಈ ಎಲೆಕ್ಟ್ರಿಕ್ ಕಂಪ್ನಿಗಳೆಲ್ಲ ಹೊಸವು, ಆ ಕಾರಣಕ್ಕೋಸ್ಕರ ಈ ಪ್ರಾಬ್ಲಮ್ಗಳು ಕೂಡ ಬರುತ್ತೆ. ನೋಡಿಕೊಂಡು ಜಾಗ್ರತೆಯಿಂದ ತಗೊಳ್ಳಿ ಅಂತ ಮಾತ್ರ ಹೇಳ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿದ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಕೂಡ ಮಾಡಿ. ಇದೇ ಸಬ್ಸಿಡಿ ನಿಮಗೆ ಬೇಕಂದ್ರೆ ಇನ್ನು ಮೂರು ತಿಂಗಳೊಳಗೆ ತಗೊಳ್ಳೋದನ್ನ ಮರಿಬೇಡಿ ಗಾಡಿನ ಎಲೆಕ್ಟ್ರಿಕ್ಕು. ಅದೇ ಥರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೆಕ್ಸ್ಟು ಹಲವಾರು ಸಬ್ಸಿಡಿಗಳ ಬಗ್ಗೆ ಯಾವುದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರದ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ರೀತಿ ನಿಮಗೆ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲಲ್ಲಿ ಬೆಲ್ ಐಕನ್ ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿದ್ರೆ ನಿಮಗೆ ಎಲ್ಲ ಮಾಹಿತಿ ನಮ್ಮ ಚಾನಲಲ್ಲಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ಸಿಗುತ್ತೆ.